ಡಿ ಬಾಸ್ ಬರ್ಡೇ ಬಂದಿದ್ದೀರಾ? ಒಂದ್ ನಿಮಿಷ, ಒಂದ್ ನಿಮಿಷ. ಡಿ ಬಾಸ್ ಬರ್ಡೇ ಬಂದಿದ್ದೀರಾ? ಎಷ್ಟು ಗಂಟೆಯಿಂದ ವೇಟ್ ಮಾಡ್ತಿದ್ದೀರಾ ನೀವೆಲ್ಲ?
ಎಂಟು ಗಂಟೆಯಿಂದ ವೇಟ್ ಮಾಡ್ತೀನಿ.
ಕಿರ್ಚ್ಬೇಡ್ರಿ ಯಾರು ಮಾತಾಡ್.
ಓಕೆ, ನಿಮ್ಮ ಪ್ರಕಾರ ಡಿ ಅಂದ್ರೇನು, ಬಾಸ್ ಅಂದ್ರೇನು ಬ್ರದರ್?
ಡಿ ಅಂದ್ರೆ ದೇವ್ರು.
ಡಿ ಅಂದ್ರೆ ದಾನ, ಡಿ ಅಂದ್ರೆ ಧರ್ಮ, ಡಿ ಅಂದ್ರೆ ದೇವಸ್ಥಾನ.
ಏಯ್ ಸೂಪರ್ ಬ್ರದರ್. ಡಿ ಬಾಸ್ ನ ಎಲ್ಲರೂ ಫೋಟೋದಲ್ಲಿ ಇಟ್ಕೊ ಪೂಜೆ ಮಾಡಿದ್ರೆ ನಮ್ಮ ಹುಡುಗರೆಲ್ಲ ಎದೆಲಿ ಇಟ್ಕೊಂಡು ಪೂಜೆ ಮಾಡ್ತಾವ್ರೆ. ಇದು ಗುರು ನಿಜವಾದ ಅಭಿಮಾನ ಅಂದ್ರೆ.
ಡಿ ಬಾಸ್ ಇದು ಬೇಕು ಗುರು, ಇದು ಬೇಕು ಗುರು.
ಇವಾಗ ಇವಾಗಲ್ಲ, ನಾವು ಸಾಯ ತನಕ ಕಂಡ್ರು ನಮ್ ಬಾಸ್ನ ನಾವು ದೇವ್ರ ತರನೇ ಪೂಜೆ ಮಾಡೋದು.
ಇನ್ನ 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 ನಮ್ ಬಾಸ್, ನಮ್ ಬಾಸ್ ಡಿ ಬಾಸ್ ದೇವ್ರವ್ರು, ನಮ್ ದೇವ್ರು.
ಏಯ್ ಅಣ್ಣ, ಒಂದೇ ನಿಮಿಷ, ಒಂದೇ ನಿಮಿಷ.
ಯಾರಿ
ಏ ನನ್ನ ಮೈಂಡಲ್ಲಿ
ಅಣ್ಣ ಹೇಳ್ರಿ ಅಣ್ಣ, ಹೇಳ್ರಿ ಹೇಳ್ರಿ ಹೇಳ್ರಿ
ಒಂದ್ ನಿಮಿಷ.
ಹೇಳ್ರಿ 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 ಹೇಳ್ರಿ.
ನಮ್ಮ ಮನ್ಸು ನಮ್ ದೇವ್ರನ್ನ ಒಳ್ಳೇದ್ ಮಾಡಿದ್ರೆ ಸಾಕು.
ಓಕೆ
ನಾವು ಈಗ ಆಲ್ರೆಡಿ ಪಬ್ಲಿಕ್ ಆಗಿದ್ದೀವಿ.
ಓಕೆ
ನಮ್ ದೇವ್ರನ್ನ ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ಸಾಕು.
ಓಕೆ ಬ್ರದರ್, ಎಷ್ಟೊತ್ತಾದ್ರೂ ಡಿ ಬಾಸ್ ನ ಮೀಟ್ ಮಾಡೇ ಹೋಗ್ತೀರಾ ಇವತ್ತು ನೀವು?
ಹಂಡ್ರೆಡ್ ಪರ್ಸೆಂಟ್ ಇದು ನಮ್ ಬಾಸ್, ನಮ್ ಬಾಸ್ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಸತ್ಯ. ಮೀಟ್ ಮಾಡೇ ಹೋಗೋದಷ್ಟೇ. ಅದೆಷ್ಟೇ ಕಷ್ಟ ಆಗ್ಲಿ, ಅದ್ ಯಾರೇ ಬರ್ಲಿ, ಒಟ್ನಲ್ಲಿ ನಮ್ ಬಾಸ್ನ ಮೀಟ್ ಮಾಡೇ ಹೋಗೋದಷ್ಟೇ.
ದೇವ್ರು ಎಲ್ಲರಿಗೂ ದರ್ಶನ ಮಾಡೇ ಮಾಡ್ತಾರೆ.
ಒಟ್ನಲ್ಲಿ ನಮ್ ದೇವ್ರು ದೇವ್ರು ಒಂದೇ, ನಮ್ ಬಾಸ್ ಒಂದೇ.
ನಾವು ದೇವಸ್ಥಾನ ಅನ್ಕೊಂಡಿದೀವಿ ಅದನ್ನ. ದೇವ್ರ ದರ್ಶನ ಮಾಡಕ್ಕೆ ಒನ್ ಅವರ್ ಅಲ್ಲ, ಎರಡು ಅವರ್ ಅಲ್ಲ, ಹತ್ತು ಅವರ್ ಆದ್ರೂ ಕಾಯ್ದೆ ಕಾಯ್ತಾರೆ ಅಭಿಮಾನಿಗಳು.
ಹನ್ನೊಂದು ಐವತ್ತೊಂಬತ್ತಕ್ಕೆ ಡೆವಿಲ್ದು ಒಂದು ಲುಕ್ ಬರ್ತದೆ.